ನಮ್ಮ ಸನಾತನ ಧರ್ಮದಲ್ಲಿ ನಂಬಿಕೆ ಇರೋರಿಗೆ ಒತ್ತಿ ಹೇಳ್ತೀನಿ ಸನಾತನ ಧರ್ಮದಲ್ಲಿ ನಂಬಿಕೆ ಇದ್ದವ್ರಿಗೆ ಒಂದು ಪೂಜಾ ಮುಖೇಣ ಆಗಬೇಕು ಅನ್ನೋದು ಪದ್ಧತಿ ಇದು ನಮ್ಮ ತಲೆಮಾರಿಂದ ಅವ್ರ ಕಾಲದಿಂದ ಹೇಳು ಎಲ್ಲರ ಕಾಲದಿಂದ ನಾವು ನಡ್ಕೊಂಡ್ಬಂದಿರೋಂಥದ್ದು ಅದನ್ನು ಇವತ್ತು ಯಾವ ಇಲ್ಲಿ ನಮ್ಮ ರಾಕ್ಲೀನವರು ಮುಂದಾಳತ್ವದಲ್ಲಿ ಎಲ್ಲರೂ ಇವತ್ತು ಭಾಳ ವಿಶೇಷ ಪೂಜೆ ಮಾಡಿದ್ದಾರೆ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಗಿದೆ ಅಟ್ಲೀಸ್ಟ್ ಇವಾಗಿಂದಾದರೂ ಏನಾದರೂ ಇಲ್ಲಿ ಅಂದ್ರೆ ಅದೆಲ್ಲ ಹೋಗಿ ಒಂದು ಹೊಸ ಚಾಲನೆ ಇಂಥ ಎಲ್ಲ ಹಿರಿಯರು ಮಾರ್ಗದರ್ಶನ ನಡೀಲಿ ಅನ್ನೋದು ನನ್ನ ಏನು ಕಟ್ಟಿ ಗಂಟೆನ ಹಿಡ್ಕೊಂಡ್ಬಂದು ನಿಲ್ಸಿ ಯಾರಾದ ಲವಕ ಹಾಕೊಂತಾರೆ ಅದಕ್ಕೆ ಇದಾರೆ ಬೇಕಾದ ಜನ ಸರ್ ನನಗೂ ಅದೇ ತರ ಬಂತು ಮಾಹಿತಿ ನನಗೆ ಹಂಗಾಗಿದ್ದರೆ ನಾವು ಬರ್ತಾ ಇರಲಿಲ್ಲ ಅದು ಬೇರೆ ಥರ ಹೊಡ್ತಾ ಇತ್ತು ಆಯಾಮ ಬೇರೆ ಕಡೆ ಓಡೋಗ್ತು ಅದಲ್ಲ ಇದು ಕಲಾವಿದರು ಒಳತಿಗಾಗಿ ನಡೆದಿರೋದು ಸ್ವಲ್ಪ ಐ ಥಿಂಕ್ ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳೋ ಅಂಥದ್ದು ಹಂಗಾಗಿ ಯಾರು ಅಪಾರ್ಥ ಮಾಡ್ಕೊಂಡಿದ್ದಾರೆ ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದರು ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು ಇರ್ಬೋದೇನೋ ಅಂತ ಅಂದ್ಕೊಂಡೆ ಆಮೇಲೆ ನಾನು ಎನ್ಕ್ವೈರಿ ಇಲ್ಲ ಇಲ್ಲ ಆ ಥರ ಅಲ್ಲ ಇಡೀ ಎಲ್ಲರ ಒಳಿತಿಗಾಗಿ ಅಂತ ನಾನು ಕೂಡ ಬಂದೆ ನಾಗದೇವರು ನಾಗದೇವರ ಸಲಹೆ ಏನು ಅಂದರೆ ಯಾಕೆ ನಮ್ಮ ಹಿರಿಯರು ನಮ್ಮ ತಂದೆ ತಾಯಿಗಳು ಮುಂದಿನ ಪೀಳಿಗೆ ಬುದ್ಧಿ ಹೇಳ್ತಾರೆ ಒಗ್ಗಟ್ಟಾಗಿರಿ ನಗನಂತಾಗಿರಿತನ ಮಾಡಿ ಗುರು ಹಿರಿಯರು ಅಂತ ತಲೆಬಾಗಿ ವೈಕ್ಯತೆ ಮಾಡಿ ಗುರು ಹಿರಿಯರು ಅಂತ ತಲೆಬಾಗಿ ನಡೀರಿ ಅಂತ ಏನು ಹೇಳ್ತಾರಲ್ಲ ಅದೇ